Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನೀವೇನಾದ್ರು ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೆ ಕರ್ನಾಟಕವನ್ನು ಹೇಗೆ ನೀವು ಆರಂಭಿಸಿ, ಅದಕ್ಕೆ ಹೇಗೆ ಅರ್ಜಿ ಸಲ್ಲಿಸಿ, ನೀವು ಹೇಗೆ ಸ್ಟಾರ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ. ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಈ ಒಂದು ಕರ್ನಾಟಕ ಪ್ರಾಂಚೈಸಿ ಸ್ಟಾರ್ಟ್ ಮಾಡಲು ಕೇವಲ ನೂರು ರೂಪಾಯಿನ ಡೆಪಾಸಿಟ್ ಮಾಡಿ ನೀವು ಈ ಫ್ರಾಂಚೈಸಿನ ಪಡ್ಕೋಬೋದು. ಸರ್ಕಾರದವರು ಕರ್ನಾಟಕದಲ್ಲಿ ಸುಮಾರು ನೂರ ಮೂವತ್ತೈದಕ್ಕೂ ಹೆಚ್ಚಿನ ಕರ್ನಾಟಕ ಒನ್ನನ್ನು ಆರಂಭಿಸಲು ನಿರ್ಧಾರ ಮಾಡಿದೆ. ನೀವೇನಾದರೂ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದರೆ ಈ ಫ್ರಾಂಚೈಸಿ ತಗೊಂಡು ನೀವು ಸ್ಟಾರ್ಟ್ ಮಾಡ್ಬೋದು. ಮೊದಲಿಗೆ ಕರ್ನಾಟಕ ಒನ್ ಬಗ್ಗೆ ತಿಳ್ಕೊಳ್ಳೋಣ. ನೀವು ಸರ್ಕಾರದ ಯಾವುದೇ ಒಂದು ಯೋಜನೆ ಪ್ರಯೋಜನ ಪಡ್ಕೋಬೇಕು ಅಂದರೆ, ಇಲ್ಲ ಸರ್ಕಾರದ ಯಾವುದೇ ಒಂದು ಸೌಲಭ್ಯಕ್ಕಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ ಕರ್ನಾಟಕ ಒನ್ಗೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ಈ ಒಂದು ಕರ್ನಾಟಕ ಒನ್ನಲ್ಲಿ ಸುಮಾರು ಏಳ್ನೂರಕ್ಕೂ ಅಧಿಕ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸೇವೆಗಳನ್ನ ನೀವು ಪಡ್ಕೋಬೋದು. ಯಾವುದೇ ಒಂದು ಸರ್ಕಾರದ ಒಂದು ಸೌಲಭ್ಯ ಪಡ್ಕೋಬೇಕಾದ್ರೆ ಮೊದಲು ತಾಲೂಕು ಹೋಗಬೇಕಾಗಿತ್ತು, ಇಲ್ಲ ಜಿಲ್ಲಾ ಆಡಳಿತಕ್ಕೆ ಹೋಗಿ ತುಂಬ ದಿವಸ ಹೋಗಿ ಹೋ ಅಲಿಬೇಕಾಗಿತ್ತು. ಆದರೆ ಇವಾಗ ಈ ಒಂದು ಕರ್ನಾಟಕ ಒನ್ ಇರೋದ್ರಿಂದ ನೀವು ಇಲ್ಲೇ ಹೋಗಿ ಯಾವುದೇ ಒಂದು ಸರ್ಕಾರದ ಒಂದು ಸೇವೆ ಪಡ್ಕೊಬೇಕಂದ್ರೆ ಇಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ಈ ರೀತಿ ಸುಲಭ ಆಗಲಿ ಅಂತ ಸರ್ಕಾರದವರು ಕರ್ನಾಟಕವನ್ನು, bangloreone ಈ ರೀತಿಯ ಸೇವಾ ಕೇಂದ್ರಗಳನ್ನು ಅವರು ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಈ ಫ್ರ್ಯಾಂಚೈಸಿನ ಯಾರ್ಯಾರು ತೊಗೋಬೋದು, ಯಾರ್ಯಾರು ಅಪ್ಲೈ ಮಾಡ್ಬೋದು ಅನ್ನೋದನ್ನು ಏನೇನು ಕಂಡೀಷನ್ ಇದೆ ನೋಡೋಣ ಬನ್ನಿ. ಕಂಡೀಷನ್ ಏನು ಅಂದರೆ, ನೀವು ಭಾರತದ ಪ್ರಜೆಯಾಗಿ ಕರ್ನಾಟಕದಲ್ಲಿ ನೀವು ವಾಸ ಮಾಡ್ತಾ ಇರಬೇಕು. ಸೊ ನೀವು ನೀವು ಯಾರು ಬೇಕಾದರೂ, ಕರ್ನಾಟಕದಲ್ಲಿರೋರು ಯಾರು ಬೇಕಾದರೂ ಅರ್ಜಿ ಸಲ್ಲಿಸ್ಬೋದು. ಮತ್ತು ಯಾವುದೇ ಕಂಪನಿ ಅಥವಾ ಎನ್ ಜಿ ಒ ಪಾಲುದಾರಿಕೆ ಮೂಲಕ ಸಲ್ಲಿಸಿದ ಅರ್ಜಿಯನ್ನು ಪರಿಗಣಿಸಲಾಗುವುದಿಲ್ಲ. ಅರ್ಜಿ ಸಲ್ಲಿಸೋಕ್ಕೆ ಸಲ್ಲಿಸೋಕ್ಕೆ ನಿಮಗೆ ಏನೇನು ಕ್ವಾಲಿಫಿಕೇಷನ್ ಇರಬೇಕಂದ್ರೆ, ಡಿಪ್ಲೊಮಾ ಮಾಡಿರೋರು ಅಪ್ಲೈ ಮಾಡ್ಬೋದು, I T I ಮತ್ತು ಯಾವುದಾದ್ರು ಡಿಗ್ರಿ ಓದಿರೋರು ಸಹ ಇದಕ್ಕೆ ಅಪ್ಲೈ ಮಾಡ್ಬೋದು. ಮತ್ತು ಈ ಒಂದು ಅಪ್ಲೈ ಮಾಡೋದಕ್ಕೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆ ಓದಲು ಓದಲು ಬರ್ ಬರಬೇಕು ಮತ್ತು ಬರೆಯೋದಕ್ಕೂ ಬರಬೇಕು. ಮತ್ತು ಕಂಪ್ಯೂಟರ್ ಜ್ಞಾನ ಇರಬೇಕು. ಹೇಗೆ ಟೈಪಿಂಗ್ ಮಾಡೋದು, ಹೇಗೆ ಬೇಸಿಕ್ ಕಂಪ್ಯೂಟರ್ ಆಪ್ರೇಟರ್ ಮಾಡೋದು ನಿಮಗೆ ಗೊತ್ತಿರಬೇಕು. ಮತ್ತು ನಿಮಗೆ ಯಾವುದೇ ಒಂದು ಕ್ರಿಮಿನಲ್ ಕೇಸು ನಿಮ್ಮ ಹೆಸರಲ್ಲಿ ಇರಬಾರ್ದು. ಮತ್ತು ಈ ಕರ್ನಾಟಕವನ್ನು ನೀವು ಸ್ಟಾರ್ಟ್ ಮಾಡಲು ಒಂದು ಏನೇನು ಪ್ಲೇಸ್ ಬೇಕು, ಜಾಗ ಬೇಕು ಮತ್ತು ಅದಕ್ಕೂ ಬೇಕಾಗಿರುವಂತಹ ಉಪಕರಣಗಳು ಏನು ಬೇಕೋ ಅವನ್ನೆಲ್ಲ ನೀವು ಇಟ್ಕೊಂಡಿರಬೇಕು. ಈ ಒಂದು ಫ್ರಾಂಚೈಸಿ ತೊಗೋಬೇಕಾದ್ರೆ ನಿಮ್ಗೆ ಏನೇನು ಉಪಕರಣಗಳು ಬೇಕಾಗುತ್ತೆ ಅನ್ನೋದು ನೋಡೋಣ. ಫಸ್ಟು ಸ್ಕ್ಯಾನ್ ಮತ್ತು ಪ್ರಿಂಟ್ ಮಾಡೋ ಪ್ರಿಂಟಿಂಗ್ ಮೆಷಿನ್ ಇರಬೇಕು, ಕಂಪ್ಯೂಟರ್ ಇರಬೇಕು, ಬಯೋಮೆಟ್ರಿಕ್ ಸ್ಕ್ಯಾನರ್ ಇರಬೇಕು, ಇಂಟರ್ನೆಟ್ ಸೌಲಭ್ಯ ನಿಮ್ಮ ಹತ್ರ ಇರಬೇಕು, ಮತ್ತು ವೈಫೈ ರಿಸೀವರ್ ಇರಬೇಕು, ವೆಬ್ ಕ್ಯಾಮ್ರಾ ಇರಬೇಕು. ಇಷ್ಟು ಬೇಸಿಕ್ ಥಿಂಗ್ಸ್ ನಿಮ್ಮ ಹತ್ರ ಇದ್ದರೆ ನೀವು ಪ್ರಾಂಚೈಸಿ ಸ್ಟಾರ್ಟ್ ಮಾಡ್ಬೋದು.
ಮತ್ತು ಈ ಫ್ರಾಂಚೈಸಿ ಪಡ್ಕೊಳ್ಳೋದು ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ, ನಿಮ್ಮ ಕ್ವಾಲಿ ಎಜುಕೇಷನ್ ಏನು ಮಾಡಿರ್ತೀರೋ ಆ ಕ್ವಾಲಿಫಿಕೇಷನ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಮತ್ತು bank account details, mobile number, passport photos photo ಬೇಕಾಗುತ್ತೆ. ಮತ್ತು ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ನೂರು ರೂಪಾಯಿ ಬೇಕಾಗುತ್ತೆ. ಒಂದು ಫ್ರ್ಯಾಂಚೈಸಿಗೆ ಹೇಗೆ ಅಪ್ಲೈ ಮಾಡೋದು ನಾನು ಹೇಳ್ತೀನಿ. ನೀವು ಕರ್ನಾಟಕ ಒನ್ ಫ್ರ್ಯಾಂಚೈಸಿಗೆ ಅಪ್ಲೈ ಮಾಡೋದಕ್ಕೆ Karnataka one dot government dot in ಈ website ಗೆ ನೀವು ವಿಸಿಟ್ ಮಾಡಿ ಅಲ್ಲಿರುವ ಎಲ್ಲ ಮಾಹಿತಿ ಮತ್ತು ದಾಖಲೆಗಳನ್ನು ನೀವು ಫಿಲ್ ಮಾಡಬೇಕು. ಮತ್ತು ಅರ್ಜಿ ಒಂದು ಏನದು ನೀವು ಶ್ ಅರ್ಜಿ ಶುಲ್ಕ ಕಟ್ತೀರಲ್ಲ, ಅದನ್ನು ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಮೂಲಕ ನೀವು ಅಮೌಂಟನ್ನ ಪೇ ಮಾಡ್ಬೋದು. ನೀವು ಅಮೌಂಟ್ ಪೇ ಮಾಡಿದ ತಕ್ಷಣ ನಿಮ್ಮ ಅರ್ಜಿ ಒಂದು ಸಬ್ಮಿಟ್ ಮಾಡಿ. ಸೊ ಆಮೇಲೆ ನಿಮ್ಮದು ಒಂದು ಅಕ್ನಾಲೇಜ್ಮೆಂಟನ್ನು ತೆಗೆದಿಟ್ಕೊಳ್ಳಿ. ನೀವು ನಂತರ ಇದೆಲ್ಲ ಅಪ್ಲೈ ಮಾಡಿದ್ಮೇಲೆ ನಿಮ್ಮದು ಏನು ಸ್ಟೇಟಸ್ ಇದೆ ಅಂತ ನೀವು ಆಮೇಲೆ ಚೆಕ್ ಮಾಡ್ಕೋಬೋದು. ಸೊ ಇದಾಗಿತ್ತು ಕರ್ನಾಟಕ ಒನ್ಗೆ ನೀವು ಹೇಗೆ ಅಪ್ಲೈ ಮಾಡೋದು, ಹೇಗೆ ಇದನ್ನು ಫ್ರಾಂಚೈಸಿನ ತೊಗೊಳ್ಳೋದು, ಯಾವ್ಯಾವ ರೂಲ್ಸ್ ಇತ್ತು ಅಂತ. ಈ ಥರ ನೀವು ಅಪ್ಲೈ ಮಾಡಿ ನೀವೇ ಒಂದು ಓನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಇದೇ ರೀತಿಯ ಕರ್ನಾಟಕದ ಸರ್ಕಾರದ ಯಾವುದೇ ಒಂದು ಸೌಲಭ್ಯ ಆಗಿರ್ಬೋದು, ಯಾವುದೇ ಒಂದು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.